ಬರ್ತಾವ ಎಲ್ಲ ಈಗ ಸದ್ದ ರಾಣಿ ಐತಿ ಯಾಕಂದ್ರೆ ಕೈಯಾನ ಬಳಿ ಹೊಡೆದಾಳು ಕೊಳ್ಳಾಗಿನ ತಾಳಿ ಹಾಕಿ ರಾಣಿ ಹುಣಿ ಆಗೈತಿ ಆಕಿದೊಂದು ಬಳಿ ಹೊಡಿತಾರ ಒಪ್ಕೊಂಡ ಯಾಕಂದ್ರೆ ಜಮದಾಗ ನೀ ಸತ್ತಾನು ಅಕ್ಕಿ ಬಳಿ ಒಡ್ಕೊಂಡಾಳಪ್ಪ ಅದ ಹೆಣ್ಮಕ್ಳಿಗೆ ಬಿಟ್ಟು ನಿಮ್ಮ ಗಣಮಾಗ ಕುತ್ಕೊಂಡ ಎಲ್ಲ ಮನ ಗಾಂಡ ಸತ್ತಾನು ಅಕ್ಕಿ ಬಳಿ ಒಡ್ಕೊಂಡಾಳ ನಿಮ್ಮ ಗಣಮಾಗ ಸೀರಿ ಉಟ್ಟ ರಾಂಡಿ ಹೊಣೆ ದಿವಸ ಇವನು ಬಳಿ ಒಡ್ಕೋತಾನೆ ಇವನು ಗಾಂಡಿ ಯಾವ ಸಾಯ್ತಾನ ಇದು ಚಿಂತಿ ಬಿದ್ದೈತಿ ನನಗ ರಾಂಡಿ ಹುಣಿವಿಗೆ ಯಾವ ಸಾಯ್ತಾನು ಮತ್ ಮುಂದೆ ಮುತ್ತೈದ ಹುಣಿಗ್ ಯಾವ ಹುಟ್ಟಿ ಬರ್ತಾನೆ ಎಲ್ಲ ಮುತ್ತೈದ ಹುಣಿಗೆ ಮತ್ತ್ ಕೈಯಾಗ ಬಳಿ ಹಾಕೊಂಡು ಮುತ್ತೈದಿ ಆಗ್ತಾಳೆ ಹಂಗ ನಿಮ್ಮ ಜೋಗಪ್ಪ ಮುತ್ತೈದ ಹುಣ್ಣಿಗೆ ಮತ್ ನಾನು ಮುತ್ತೈದಿ ಅದನ್ನ ಬಳಿ ಹಾಕೋತಾನ ಇವ್ನ ಗಂಡ ರಾಂಡಿ ಹುಣ್ಮಿಗೆ ಯಾವ ಸತ್ತ ಮುತ್ತೈದ್ ಹುಣಿಗ್ ಯಾವ ಯಾವ ಹುಟ್ಟಿ ಬಾಂದ್ರ ಹೇಳುದ ಬರ್ಲಿಕ್ಕಂದ್ರ ನಮ್ಮ ದ್ಯಾಮನ ಗುಡಿ ಇತ್ಲೇ ಇದೆ ಲಕ್ಷ್ಮಿ ಗುಡಿ ಮೂರು ಸಲ ಮುಕ್ಳು ಹೇಳಿ ಹೆಂಗ್ ಗುಂಡಕನ ರೋಕ ಬೈ ಟೋಕನ ಹೇಳತಾನೆ ನನಗೆ ಯಾವ್ ಹುಟ್ಟತಾನೋ ಆಟ ಸಾಯ್ತಾನೋ ಕಟ್ಟಿ ತರಿಬಿಯ ಕೇಳ್ತಾಳು ಏ ಹಿಡದ ಅವರ ರಾಷ್ಟೀ ಏ ನಿನ್ನ ಅವ್ರ ನಾನಾ ಮಸ್ತಾನ ಓಡಿದೇನ ಯುಗ ದಾಟಿ ಏ ನಿಮ್ಮ ಅವ್ರ ನಾನ ಮಸ್ತಾನ ಓಡಿದೇನಾ ಅಂಗೈ ತೊಳಗಿನ ತಾಯಿ ಅಂಗೈ ತೊಳಗಿನ ಅಕ್ಕಿ ಗಿಲೋ ಯಾರು ಸಾರೀ ಏನು ಎದ್ರೋ ಸಣ್ಣ ಪೋರಿ ಶಾಳ ಅಡ್ಡ ಗೋರಿ ಗಂಡ ಹಾಡವನ್ ಹೋಗದ ಬಾರೀ ಏ ಎಂತ ಹಾಡನಾಯನೋ ಹಾಡತ್ತೇನೋ ಹಾಡನಾಯನೋ ಹಾಡನಾ ಏನು ಹಾಡತೇನು ಏ ಮನಸ್ಸಿನಲ್ಲಿಯ ಅಕ್ಕರತಿ ಪರಮಾತ್ಮ ಇದ್ ಗೊಂಬಿ ತಯಾರ ಮಾಡ್ಯಾನತ್ರಿ ಸೃಷ್ಟಿ ಮಾಡ್ಬೇಕಾದ್ರ ಮೊದಲ ಗಂಡು ಗೊಂಬೆನ ಮಾಡಿದತ್ತ ಹಿಂದಾಗಡೆ ಹೆಣ್ಣ ಗೊಂಬೆ ಮಾಡಿದತ್ತ ಅಂದ್ರ ಈ ಸೃಷ್ಟಿ ಪಾಲನೆ ಅವನ ಮಾಡ್ಯಾನೋ ಅವನ ಹುಟ್ಟಿಸಾನೋ ಅತ್ತ ಹೇಳ ಪರಮಾತ್ಮ ಗೊಂಬೆ ತಯಾರು ಮಾಡ್ಯಾನೋ ಅಂತ ಹೇಳಿದಿ ಗೊಂಬೆ ತಯಾರು ಮಾಡ್ಬೇಕಾದ್ರೆ ಏನ್ ಕೂತು ಕೂತ್ ಮಾಡಿದ್ವು ಏನ್ ಯಾರ ಸಹಾಯ ಅದ ಕೇಳ್ದು ಹೆಣ್ಣ ಗೊಂಬೆ ಮಾಡ್ಯಾನು ಅಂತ ಹೇಳಿದಿ ಹೆಣ್ಣು ಗೊಂಬೆ ಗಂಡು ಗೊಂಬಿ ಹುಟ್ಟಶಾನು ಕಬಲ್ ಕೊಡುನು ಎರಡು ಗೊಂಬೆ ತಯಾರಾಗಬೇಕಾದ್ರೆ ಏನ ಬಂದ್ ಯಾರಂದ್ರೆ ಸಹಾಯ ಕೇಳ್ಯಾನೋ ಏನತ್ತ ಒಬ್ಬನ ಕೂತು ಮಾಡ್ಯಾನೋ ಅದೇ ನಿನ್ನ ಪರಮಾತ್ಮ ಯಂತ್ರ ಜಂತ್ರ ತಂತ್ರ ಮಂತ್ರ ಯಜ್ಞ ಯಾಗಾದಿಗಳ ಎಲ್ಲಾ ಹೂಡಿದ ಕೈಯಾಗ ಗೊಂಬೆ ಆಗಲಿಲ್ಲ ಆಗಲಿಲ್ಲ ಸೃಷ್ಟಿ ಆಗಲಿಲ್ಲ ಗೋಂಬೆ ತಯಾರಾಗಲಿಲ್ಲ ತಿರುಗುತ್ತ ಬಂದ ನನ್ನ ತಾಯಿ ತಾಯಿ ಭುವನೇಶ್ವರಿ ಕಡೆ ನಿತ್ತ ಭುವನೇಶ್ವರಿ ನಾರೇ ಸೃಷ್ಟಿ ಮಾಡಬೇಕ ಒಂದ್ ಹೆಣ್ಣಿ ಒಂದ್ ಗಂಡ ಎಡ ಗೊಂಬೆ ಮಾಡಿಡ್ಬೇಕ ಅದಕ್ಕೆ ನಿನ್ನ ಸಹಾಯ ನನಗ ಬೇಕಾಗೈತಿ ಹವಾಗ ಅಂದಳಕಿ ಯಾವ ಆದಿಶಕ್ತಿ ಭುವನೇಶ್ವರಿ ಕೇಳುತ್ತಾಳ ಹೇ ಪರಮಾತ್ಮ ಅಲ್ಲಪ್ಪ ನೀ ದೊಡ್ಡ ಅಂತ ಹೇಳತಿ ನನ್ನ ಕಡೆ ಬರಬಾರದು ಇವತ್ತು ಜಗಾ ಹುಟ್ಟಿಸ್ಬೇಕಾದ್ರೆ ಯಾಕೆ ಇವತ್ತು ನನ್ನ ತನಕ ಬಂದಿ ಅಂದ್ರೆ ಏನು ಕೊಳೆಂಬಿದ್ದ ಕೇಳಿ ನಿನಗ ಅಂದಳಕಿ ಅವಾಗ ಏನ್ ಹೇಳ್ತಾನು ಹೇಳಂದಾಗ ಅವಾಗ ಅಂದಿವ ಕಣದಾಳ ಪರಮಾತ್ಮ ಎಲ್ಲ ತರ ಯಂತ್ರ ತಂತ್ರ ಮಂತ್ರ ಯಜ್ಞ ಯಾಗಿಗಳೆಲ್ಲ ಹೂಡಿ ಕೂತ ನೀವ ನನ್ನ ಕೈಯಾಗ ಗೊಂಬೆ ಆಗಿಲ್ಲ ತಯಾರ ನೀನು ನೀ ನನಗೊಂದು ಸಹಾಯ ಮಾಡಬೇಕ ಗ್ವಾಂಬೆ ತಯಾರಾಗಬೇಕ ಅದ್ರ ಮಣ್ಣು ಬೇಕು ಅದು ನಿನ್ನ ತೈತಿ ಮೊದಲು ನೀ ಮಣ್ಣು ಕೊಟ್ರೆ ಎರಡು ಗ್ವಾಂಬಿ ಮಾಡ್ತಾನಿರಕ ಮಾಡ್ಲಾಕ ಬರಂಗಿಲ್ಲ ನನಗ ಅವಾಗ ತಾಯಿ ಭುವನೇಶ್ವರಿ ಹೇಳ್ತಾಳ ಹೇ ಜಗದ್ ಪರಮಾತ್ಮ ನನ್ನ ಇಲ್ಲ ಕೊಡ್ತಾನ ಇದು ಅಡಿವಿ ಐತಿ ಕೆದರಿ ಕಾಟಿ ಅಂದ್ರೆ ಗಾರಿ ಬೀಳತೀ ಹಳ್ಳಿ ಗಾರಿ ಯಾರ ಬರೀ ಮಾಡವ್ರ ಮಣ್ಣ ಕುಡತನ ಖರೇ ನನಗೊಂದು ನೀವ್ ವಚ್ಚೆನ ಕೊಡ್ಬೇಕ ಈಗ ನೀನಾಗೆ ಹೆಂಗ ನನ್ನ ತಕ್ಕ ಮಣ್ಣು ಒಯ್ಲಾಕ ಬಂದಿಲ್ಲ ಗೊಂಬೆ ತಯಾರ ಮಾಡ್ಲಾಕ ಹಂಗ ನನ್ನ ಮಣ್ಣ ತಂದ ನನಗ ನೀನಾಗೆ ಕೊಡ್ತನ ಹಂಗೆ ವಚ್ಚನ ಕೊಟ್ರಣ ಕೊಡ್ತೇನೆ ಸ್ವತಾಯಿ ರಾಪು ಪರಮಾತ್ಮ ವಚನ ಕೊಟ್ಟ ತಾಯಿ ಕೈಯಾಗ ನಿನ್ನ ಮಣ್ಣು ನಾನಾಗೆ ಮಣ್ಣ ನಾನಾಗೆ ತಂದ ಅಂತ ಹೇಳಿ ಯಾವಾಗ ವಚ್ಚನ ಕೊಟ್ಟ ವಚ್ಚನ ಕೊಟ್ಟ ಬಳಕೆ ಮಣ್ಣ ಕೊಟ್ಟ ಹೋದ ಗೊಂಬೆ ತಯಾರು ಮಾಡದ ಇದೆಲ್ಲ ಆತ ಜಗ ತಯಾರು ಮಾಡ್ಯೇಳ್ತೀಯ ನಿಮ್ಮ ನಿಮ್ಮ ಅಪ್ಪ ಒಬ್ಬನ ಕೂತ್ ಮಾಡ್ಯಾನು ಸ್ವತಃ ನಿನ್ನ ಪರಮಾತ್ಮ ಬಂದ ನಾನು ತಕ ಸಹಾಯ ಕೇಳಕ್ಕ ನಾ ಮಣ್ಣ ಕೊಟ್ಟಾಗ ಗೊಂಬೆ ತಯಾರಾಗ್ಯಾವ ನಾನ ಕೊಡ್ಲಿಕ್ಕೆ ಏನು ಮಾಡ್ತಿದ್ದಿ ಹಂಗ ಮೂಗ್ ಮಾಡಿದವ್ರನ್ ಬಿಟ್ಟು ಅದೇನತ್ತಾರಲ್ಲ ಮೂಗ ಮಾಡಿದವ್ರನ್ ಬಿಟ್ಟು ಮೂಗುತಿ ಮಾಡಿದವ್ರನ್ನ ಕೊಂಡಾಡ್ತಿದ್ರ ಹಂಗ ತಮ್ಮ ಲಕ್ಷ್ಮಣ ಅದಕ್ಕೆ ನೋಡ್ರಿ ಈಗ ಸತ್ತಲಿ ಕೆಟ್ಟಲಿ ಸೂತಕಾದಲ್ಲಿ ಹೋದ್ರಂದ್ರ ಎಲ್ಲಿ ಹೊಂಟರಿ ಅಂತ ಅಂತ ಮಾತು ಮಾತು ಮಣ್ಣು ಅಂದ ಇವ್ರ ಅಪ್ಪ ಕುಡ್ಲಾಕ ಮಣ್ಣು ಮಣ್ಣಿನಿಂದ ಆಗಿರುವಂತ ಶರೀರ ಇದು ಈ ಮಣ್ಣು ಹೋದ ಮಣ್ಣಿಗೆ ಅಕ್ಕಿಯ ಕುಡಬೇಕಾಗೈತಿ ಮಣ್ಣು ಕುಡ್ಲಾಕ ಬಂದಿಲ್ಲ ಬಂದಿಲ್ಲ ಅದಕ್ಕ ನಾ ಮಣ್ಣ ಕೊಟ್ಟ ಬಳಕ ನೀ ಜಗ ಹುಟ್ಟಿಸಿ ನಾ ಇಲ್ಲದ ನಿನ್ನ ಕಡೆ ಒಂದ್ ಹುಲ್ಲಿನ ಕಡ್ಡಿ ಅಳಗಾಡಿಸೋ ಅಂತ ನಂದ ಲೇಖಿ ಐತಿ ಐತಿ ನನ್ನ ಬಿಟ್ಟು ನೀ ಏನ್ರೇ ಮಾಡಿದ್ರ ಮಾಡಿ ತೋರಿಸ ನಿಮ್ಮ ನೀಲಕಂಠ ಕಂಠ ಹುಟ್ಟಬೇಕಾದ್ರು ನಮ್ಮ ಅಮೃತ ದೇವಿದಿಂದ ನೀಲ್ ಕಂಠ ಹುಟ್ಟಿ ಬಂದಾನೆ ಹಂಗ ಆಗಿಲ್ಲ ದಗದ ಅದಕ್ಕ ಏನ್ ಹೇಳ್ತಾರ ಈ ಕವಿಗಳಿಗ ಆಗೂ ಇಲ್ಲಂತ ಈಗೂ ಇಲ್ಲಂತ ಸುಳ್ಳ ಯಾಕ ಹೇಳ್ತಿ ನೀರ ನಿರಾಕಾರ ನಿರ್ಗುಣದ ಹಚ್ಚಿ ಕಡೆ ಇದ್ದಾಳ ಆದಿಶಕ್ತಿ ಇದ್ದಾಳೆ ನಮ್ಮ ಆದಿಶಕ್ತಿ ನೀರ ನಿರಾಕಾರ ನಿರ್ಗುಣ ಇದ್ ರಾಚಿ ಕಡೆ ಇದ್ದಕ್ಕಿದಾಳ ನೀನು ಪರಮಾತ್ಮ ಅದ್ರಾಚಿ ಕಡೆ ಎಲ್ಲ ಬಾಂದ್ ಹೇಳ ಮುಂದಿನ ಸಂದಿ ಅವನ್ ಹೆಂಗತಿ ಗೊತ್ತೇನ್ರಿ ಇವ್ನಂತ ದಗದ ಮಾಡ್ತಿದ್ರಿ ಹಾದಿ ದಾಂಡಿ ಕುತ್ಕೊಂಡ ಏನ್ ಮಾಡ್ತಿದ್ದ ಅವನಿಗೆ ಇವ್ ಪಾಡಾಕ್ತನ್ರಿ ಕೇಳಕ್ ಅಣ್ಣ ಒಬ್ಬ ಏರ್ಲಿ ಅದಪ್ಪ ಆ ಕಡೆ ನೋಡಂಗಿಲ್ಲ ಯಾಕಂದ್ರ ಇನ್ನಮ್ಮ ಲಕ್ಷ್ಮಣನಂತ ಒಬ್ಬ ಹಾದಿ ದಾಂಡಿ ಕುತ್ಕೊಂಡ ಸೀರೆನ ಐತಿದತಿಪ ಹ ಸೀರೆ ನೈತಿದ ಮತ್ತೊಬ್ಬಕ್ಕೆ ಹೆಣ್ಮಗಳ ಅತ್ತಿ ಮನಿ ಸೊಸಿ ನೀರ್ ತರ್ಲಾಕ್ ಹೋಗ್ತಿದ್ದ ನೀರ್ ತರ್ಲಾಕ್ ದಾರಿನ ಅವ್ನ ಅಂಗಳಾಗಿಂದ ಇತ್ತದ ಅವ್ನ ಅಂಗ್ಳದಿಂದ ಹೋಗ್ಬೇಕಾಕಂದ್ರ ನೀರ್ ಬರುವ ಆ ಕಡೆ ಇದ್ದು ಅಲ್ಲಿ ದಿನನಿತ್ಯ ನೀರ್ ತರಲಕ್ ಹೋಗಿಳಿ ಹೆಣ್ಮಗಳ ಇವನ ಮನೆ ಇವನ ಮನಿ ಮುಂದೆ ಹಾಯ್ಬೇಕಾತಿತ್ತು ಇವ್ ಸೀರೆ ನೈಲಕ್ ಕುಂತಿದ್ದ ಹಾದಿ ಮ್ಯಾಗ ಅವ ಸೀರೆ ನೈಯ್ಲಾಕ್ ಕುಂಡ್ಬೇಕಾದ್ರ ಹಂಗ ಕುಂಡ್ತಿದ್ ಸುಮ್ಮ ಆಕಿ ನೀರಿನ ಕೊಡ ತಗೊಂಡ ಇವನ ಕಣ್ಣಿಗೆ ಬರೋದ್ ಕಾಣಿಳಂದ್ರ ಚಾಲು ಇವೊಂದು ಟಗದ ಚಾಲು ಮಾಡ್ತಿದೀವ್ ಆಕಿ ಕಂಡಳಂದ್ರ ನೂರ್ ಹೋಗ್ಲಿ ನೂರ್ ಬರ್ಲಿ ನೂರ್ ಹೋಗ್ಲಿ ನೂರ್ ಬರ್ಲಿ ಐತಿದಿವ್ ಆಕೆ ನೋಡಿದಂದ್ರೆ ನೋಡಿದಂದ್ರ ಚಾ ಮಾಡ್ ಮಾತಾಡ್ಲಕ್ಕದೊಂದು ಒಂದ್ ದಿವ್ಸ ಎರಡ್ ದಿವ್ಸ ತಲೆಬ್ಯಾಸ್ರ ಹಿಡಿತ ಅಕ್ಕಿಗೆ ಹೆಣ್ಮಗಳಿಗೆ ಹಿಂದೆ ಜರ ಬಳಗ ನೀಟಿತ್ತು ಹೋಗಿ ಮನ್ಯಾಗ ಇದು ಕಣದಾಳ ಲಕ್ಷ್ಮಣರಿ ನಾ ನೀರ್ ಹೋತನು ನೂರ್ ಹೋಗ್ಲಿ ನೂರ್ ಬರ್ಲಿ ಅಲ್ಲಾಕತೈತಿ ನಾನು ನೋಡ್ರಿ ಪ್ಲೇ ದಿವಸ ಜರ ಜಾಮ್ ಐತ ಪಾರ್ಟಿ ಹೋಗಿ ಸಣ್ಣ ಕಣದಾಳ ಊರಿಗೆ ಎಲು ಎಲ್ ಬಂದ್ರ ಬಂದ್ರೆನಾಗಿನು ಮತ್ತೆ ಮರದ ಸಾಲೆ ಹೋಗಬೇಕಾಗಿತ್ತುಲ ನೀರಿಗೆ ಮತ್ತೊಂದು ನೀರಿನ ಕೊಡ ತಗೊಂಡು ನಡೆದಳ ಅದ ಹಾದ್ಯಾಗ ಮತ್ತೆ ಕೂತಿದ್ದ ಇವ ಅದ ಇವಾಗ ಅದಾ ಹಾದ್ಯಾಗ ಸಿರಿネイಕೊತ ಸಿರಿネイಕೊತ ಕುತ್ತಿದ್ ಅದಾ ಮತ್ತೆ ಅಕಿ ನೋಡಿದ ನೋಡಿ ಏನು ತಾನ ಮತ್ತೆ ಚಾಲೋ ಮಾಡಿದ ಏನು 100 ಹೋಗ್ಲಿ 100 ಬರಲಿ ಅನ್ಲಿಲ್ಲವಾಗಿವ ಅದನ್ನ ಬಿಟ್ ಅದನ್ನ ಬಿಟ್ ಯಾರು ಹೋಗೋರಕ್ಕ ಯಾರು ಬರೋರಕ್ಕ ಯಾರು ಸಾಬ್ರಿಲ್ಲ ಯಾರು ಪಂಚಿತಿಲ್ಲ ಏನು ಚಾಲೋ ಏನು ಒದಕ್ ಬಿದ್ರ ಹಾಂಗ ಡಿಲಾ ಬಿದ್ರ ಹಿಂಗ ಹಂಗ ಮೈ ಮೇಲೆ ಬಂದ್ರ ಹಂಗ ಆಗಿದೆ ಡಿಲಾ ಕಂಡ್ರೆ ಮೈ ಮ್ಯಾಲ ಬರಂಗ ಕಾಣ್ತದ್ರಿ ಇಡೀ ಹೆಣ್ಣಿನ ಕೈ ಎಲ್ಲ ಹೆಣ್ಣಿನ ಕೈ ಆಗೈತಿ ನಿನಗೊಂದ್ ಮಾತು ಹೇಳ್ತಾನ ಕೇಳಿದ ಹೆಣ್ಣ ಹೊರಗ ಹುಚ್ಚಿಡ್ಸುದು ಬೇರೆ ನಿದ್ದಿ ಗಣ್ಣಾಗ ಸೈತು ಹುಚ್ಚಿಡ್ಸ್ತೈತದ ನಿದ್ದೆ ಗಣ್ಣಾಗ ಸೈತು ಇದಿಲ್ಲ ತಗೊಂಡು ಒಮ್ಮೆ ಜಾಲದಾಗ ಹೋಗೋತಂದ್ರ ನಾನ್ ಅವ್ನು ಹೊರಕೊಯ್ಯಂಗಿಲ್ಲ ಮಣ್ಣಾಗಬೇಕ ಮಾತೀತ ಇದು ಹೆಂಗ ಒಂದ್ ಹೆಣ್ಣಿನ ನೆಲಿ ಒಂದ್ ನೀರಿನಲಿ ಒಂದ್ ಕುದುರೆ ನೆಲಿ ಹತ್ತಿಲ್ಲ ಇಂದು ಯಾವಂಗ ಹತ್ತಿಲ್ಲ ಇನ್ನ ಮುಂದೂ ಯಾವ ಹತ್ತಂಗಿಲ್ಲ ನಿನ್ನ ನೆತ್ತಿ ಮ್ಯಾಗಿನ ಮಾ ಸಾರಿ ನನ್ನ ಕಾಲಾಗಿನ ಕರ ನಿನಗೆ ಹೆಂಗ್ ನನ್ನೆಲಿ ನೀನ್ಕ ದೂರಿನ ಮಾತು ಉಳಿತು ನಿಂದ ಅದ ಕೈ ಇದು ಅಲ್ಲದ ಒಂದ್ ಮಾತು ಹೇಳತ್ತೇನ್ರಿ ಎಲ್ಲಾ ನನ್ನಿಂದ ಆಗೈತಿ ನಾನ ಮಾಡೇನಿ ನಾ ಬಾಳ್ ದೊಡ್ಡ ಜಗದಾಗ ಹೆಚ್ಚಿನ ನಾವ್ ಅಪ್ಪ ಅಪ್ಪ ಹೆಚ್ಚಿನ ಅಪ್ಪ ಹೆಚ್ಚು ನಾವ್ ನೀ ಹೇಳ್ಕೊತ ಬರ್ತಿ ಅಪ್ಪ ಇದ್ರುನು ಅದ್ರ ತಗದ್ ಬೇರೆ ಐತ್ರಿ ಅಪ್ಪ ಅಪ್ಪ ಆಗಿ ಉಳಿಬೇಕು ಮತ್ ಮೇಲಾಗಿದ ಗಂಡ ದೇವ್ರ ಗಂಡ ದೇವ್ರಾಗಿ ಉಳಿಬೇಕು ಒಳಗ ಬ್ಯಾರಿ ನಡಿಸವ್ರಿ ತಗದ ನೀವು ಅಪ್ಪನ ಬೆಳಸಲಕ್ ಬಂದ್ರಿ ಇವ್ ಗಂಡ ದೇವ್ರ ಇವ್ರ ಗಂಡ ದೇವ್ರ ಎಷ್ಟು ಸೀರೆ ಊಟ ಅನ್ನೋದು ಇವಂಗ ಗೊತ್ತಿಲ್ಲ ಾವ ಇಪ್ಪ ಅದ್ರದ್ ಬೇರೆ ಐತಿ ಒಂದು ಮಾತು ಮಾತಿಯನ್ ಗೊತ್ತೇನ್ರಿ ಏನ ಮನಿಗೆ ಅನ್ನ ಇಡ್ಸೋಲಾಕ್ ಬಂದ್ರ ಇವ್ ಅನ್ನ ನೀಡ್ರಿ ಅಂತ ಹೇಳಿ ತರತ್ ನಾನೇ ಈ ಒಂದು ಮಾತು ಹೇಳಿದ್ರೆ ಅದಕ್ಕೆ ಉದಾಹರಣೆ ಜೋಡಿಸಿ ಏನತ್ತ ಎಷ್ಟೋ ಮಂಗಳಾರ ಮತ್ತು ಶುಕ್ರಾರ ವಾರಿ ಬೇಡವ್ರ ಎಲ್ಲಮ್ಮನ ಹೆಣ್ಣು ಮಕ್ಕಳ ಎಕ್ಲಿಗೆ ಜೋಗಿ ವಾರಿ ಅವರು ಅಪ್ಪನ ಹೆಸರಲ್ಲೇ ಒದರ್ತಾರ ನಿ ಮೌನ ಹೆಸರಲ್ಲೇ ಒದರ್ತಾರನ್ನತ್ ಕೇಳ್ತಾನವ್ ಅಪ್ಪನ ಹೆಸರಲ್ಲೇ ಒದರ್ನಿ ಕರಿ ಒದರ್ತಾರ ಕರೆ ಒಳಗಿನ್ ಏನ ಅಪ್ಪ ಬಂದ್ ನೀಡ್ತಾನ ಅವ್ನ ಇಡ್ತಾಳ ಮನ್ಯಾಗ ಹಾ ಮೈ ಇದು ಅಲ್ಲದ ರೀ ಮಕ್ಕಳ ಅಟ್ಟ ಒದರ್ತೀರಂದ್ರ ನಂದು ಕಬಲಿ ಇತ್ತ ಯಾಕ ಏನ ಎಕ್ಕಲಿಗೆ ಜೋಗತ್ ಹೆಮಕ್ಳ ಅಟ್ಟ ಒದರ್ತಿರಂದ್ರ ಇರ್ಲಿ ತಮ್ಮ ನೀ ದೊಡ್ಡ ಅವಧಿ ಅತ್ತಿ ಬೆಳಿಲಕ ಬಿಡ್ತಿದ್ದೀನಿ ಹೆಣ್ಮಕ್ಳ ಅಟ್ಟ ಒದರಂಗಿಲ್ರಿ ಇವ್ರ ಗಣ ಜೋಗ ಅಪ್ಪ ಒದರ್ತಾನ ಅದ್ರೊಳಗ ಸೀರೆ ಉಟ್ಟಾನ ಹೆಣ್ಮಕ್ಳ ಅಟ್ಟ ಎಕ್ಲಿಗೆ ಜೋಗನ ಹಂಗಿಲ್ಲ ಇವನು ಕೈಯಾಗ ಹಾಡ್ಲಿ ಹಿಡ್ದಾನ ಇವನು ಹಾಡ್ಲಿಗ ಹಿಡ್ದ ಅಂಗಳಾಗ ನಿತ್ತ ಎಕ್ಕಲಿಗೆ ಜೋಗನತ್ತಾನ ನೀವೊಂದು ಗಣಮಾಗ ಅದಿ ನಿನಗೆ ಯಾವ ಸೀರೆ ಹುಡತ್ ಹೇಳಿ ಎಲ್ಲ ಒಂದು ರಾಂಡಿ ಹುಣಿವಿ ಮುತ್ತೈದು ಹುಣಿವಿ ಬರ್ತಾವ ಎಲ್ಲ ಈಗ ಸದ್ಯ ರಾಂಡಿ ಹುಣ್ಣಿ ಚಾಲ್ ಯಾಕಂದ್ರೆ ಕೈಯ್ಯನ ಬಳಿ ಹೊಡೆದಾಳು ಕೊಳ್ಳಾಗಿನ ತಾಳಿ ಅಕ್ಕಿ ರಾಂಡಿ ಹುಣ್ಣವಿ ಆಗೈತಿ ಒಂದು ಬಳಿ ಹೊಡಿತಾರ ಒಪ್ಗಣ ಯಾಕಂದ್ರೆ ಜಮದಾಗಣಿ ಸತ್ತಾನು ಅಕ್ಕಿ ಬಳಿ ಒಡ್ಕೊಂಡಾಳಪ್ಪ ಅದು ಹೆಣ್ಮಕ್ಳಿಗೆ ಬಿಟ್ಟು ಕೊಟ್ಟದ ಮ ನಿಮ್ಮ ಗಣಮಾಗ ಕೂತ್ಕೊಂಡೆ ಎಲ್ಲ ಮನಗಾಂಡ ಸತ್ತಾನು ಅಕ್ಕಿ ಬಳಿ ಒಡ್ಕೊಂಡಾಳ ನಿಮ್ಮ ಗಣಮಾಗ ಸೀರೆ ಉಟ್ಟ ರಾಂಡಿ ಹೊಣೆ ದಿವಸ ಇವನು ಬಳಿ ಒಡಕೋತಾನೆ ಇವನು ಗಾಂಡಿ ಯಾವ ಸಾಯ್ತಾನ ಇದು ಚಿಂತೆ ಬಿದ್ದೈತಿ ನನಗೆ ರಾಂಡಿ ಹುಣಿವಿಗೆ ಯಾವ ಸಾಯ್ತಾನು ಮತ್ ಮುಂದ್ ಮುತ್ತೈದು ಹುಣಿವಿಗೆ ಯಾವ ಹುಟ್ಟಿ ಬರ್ತಾನೆ ಎಲ್ಲ ಮುತ್ತೈದು ಹುಣಿಗೆ ಮತ್ತ್ ಕೈಯಾಗ ಬಳಿ ಹಾಕೊಂಡು ಮುತ್ತೈದಿ ಆಗ್ತಾಳೆ ಹಂಗ ನಿಮ್ಮ ಜೋಗಪ್ಪ ಮುತ್ತೈದ್ ಹುಣಿಗೆ ಮತ್ ನಾನು ಮುತ್ತೈದಿ ಅದ್ನ ಬಳಿ ಹಾಕೋತಾನ ಇವ್ನ ಯಾವ ಸತ್ತ ಹುಣ್ಮ್ ಆತ ಯಾವ ಯಾವ ಹುಟ್ಟಿ ಬಾಂದ ಬಾಂದ್ರ ಹೇಳುದ ಬರ್ಲಿಕ್ಕಂದ್ರ ನಮ್ಮ ದ್ಯಾಮನ ಗುಡಿ ಐತ್ಲಾ ಇದೆ ಲಕ್ಷ್ಮಿ ಗುಡಿ ಮೂರ್ ಸಲ ಮುಕ್ಳಿ ಹೇಳಿಂಗ್ ಗುಂಡಕ್ಕನ ರೋಕ ಬೈ ಟೋಕನ ಹೇಳುತ್ತಾನಗ यहाँ हुट तानो यहाँ साइट तानो नो मचे अवतार कोर अवतार ये आय तो अकिया मुंदा ये वरह अवतार नरसिमा ನವತಾರ ಪರಶ್ರಾಮವತಾರ ಏ ಆಯ್ತೋಕಿಯ ಏ ದ್ವಾಪಾರ ಯುಗದಾಗ ಕೃಷ್ಣ ನವತಾರ ಎತ್ತ அதொழகரமாத்தி <Sessively> இதர்த்த <Sessively> <Sessively> Ahora mate. ீகோ கண்டியன்றிஞ்ச பத முக மாட்டா திண்டே தக அத்ரி ஊஷியா எழு ஏன ನಾ ನೋಡಿರಿರಿ ಕ್ಯಾಲೋ ಏ ಮನಸಿನಲಿya ಸಂತೋಷ ಹೇ ತಾಜಿಮ್ ಕೊಟ್ಟ ಕುಡಸಿ ಬಿಟಾರಿ ಅಕ್ಕಿ ಗಾಯಾಸೆ ಏಗ ರಾಜೇ கூடரசாழ ஆக்கி டாய பஞ்சபக்வான அடிக மா சரி சாவிக பாயச ஏ முரு மந்திகக்கி எடிய அடிய படுசாழ கே உண்தான முரு மந்தி கி அடியபாடால நீசாகிய நீடம் தர நீ சங்காகி ஆக நீடம் தார் அனுசயாக நீடம் ಸುಯಾಗ ಕಳದೆಟ್ಟಾಳು ಸಿರಿ ಅಕ್ಕ ಬಾಸ ಏ ಸಿಟ್ಟಿಗೆ ಅಕ್ಕಿ ಅಮೃತ ಸುಳಿಶ್ಯಾಳು ಇವ್ರ ಒಬ್ಬ ಒಬ್ಬರಾಗ್ಯಾರು ಮೂರು ಮಂದಿ ಆಗ್ಯಾರ ಅಲ್ಲಿ ಅಕ್ಕಿ ಅಮೃತ ಸುರ ವ್ಯಾಳ ಗಂಡ ಹಾಡ ಅವ್ರಾಗಿ ಯಾರೋ ಸಣ್ಣ ಕೋಸ ಆಗಿ ಅಲ್ಲಿ ಏಸ ದಿನ ಇದ್ರು ಏ ನಿನ್ನ ಕೇಳತೀನೋ ಸಾ ಕೂಸ ಬ್ರಹ್ಮ ವಿಷ್ಣು ಮಹೇಶ್ವರ ಕೂಸಾಗಿ ಬಿದ್ದಾರ ಅನ್ಸು ಅಂತ ಹೇಳ್ತಾರ ಬ್ರಹ್ಮ ಸೃಷ್ಟಿಕರ್ತ ಬ್ರಹ್ಮ ಪಾಲನೆ ಮಾಡೋ ವಿಷ್ಣು ಲಯ ಮಾಡೋ ಪರಮಾತ್ಮ ಪರಮಾತ್ಮ ಇವರ ಮೂರು ಮಂದಿ ಬಂದ ಅನಸೂ ಏನ ಮನೆಯಾಗ ಕೂಸಾಗಿ ಬಿದ್ದಾಗ ಬಿದ್ದಾಗ ದೇವಲೋಕದಾಗ ಸೃಷ್ಟಿ ಯಾವ ಮಾಡ್ತಿದ್ದ ಯಾವ ಲಯ ಯಾವ ಮಾಡ್ತಿದ್ದ ಪಾಲನೆ ಯಾವ ಮಾಡ್ತಿದ್ದ ಇವರು ಮೂರು ಮಂದಿ ಬಂದು ಇಲ್ಲಿ ಕೂಸಾಗಿ ಬಿದ್ದಾಗ ಇವ್ರು ಬಿದ್ದಾಗ ಇವ್ರ ಕೆಲಸ ಯಾರು ಮಾಡ್ತಿದ್ರೆ ಅಲ್ಲಿ ಯಾರು ಇವರು ಕೂಸಾಗಿ ಕೂಸಾಗ್ಯಕ್ಕಿ ಮನೆಯಾಗ ಬಿಳಬೇಕಾದ್ರೆ ಏನೋ ಒಂದು ವರ್ಷ ಇದ್ರು ಏನೋ ಮೂರು ತಾಸಿದ್ರು ಮೂರು ನಿಮಿಷ ಇದ್ರು ಇದ್ರು ಎಷ್ಟು ದಿವಸ ಇದ್ರು ಅನಸೂ ಏನ ಮನೆಯಾಗ ಮೂರು ಮಂದಿ ಕೂಸಾಗಿ ಮತ್ ಮೂರು ಮಂದಿ ಕೂಸಾಗಬೇಕಾದ್ರೆ ಮೂರು ಮಂದಿ ಎಟ್ಟೆಟ್ ಅವ್ರು ಕೂಸಾಗಿ ಬಿದ್ದಾಗ ಶಾನೆ ಬಹಳ ಇನ್ನ ಅಪ್ಪ ಬಹಳ ದೊಡ್ಡ ಮಾತು ಹೇಳತ್ತೇನ್ರಿ ನಡೀಲಿ ಅಪ್ಪನ ಬದಲು ತಿಳಿಸ್ಕೊಡುನು ಅಪ್ಪ ಇದ್ರೆ ಎಂತವಿರ್ಬೇಕು ನಡಿಲ್ರಿ ಇದು ಕಣದಳದವರು ಕಣದಾಳದವ್ರು ಮತ್ತೇನ ಏ ಹೆಚ್ಚಂದಿದೆ ನನಗ ಏ ಅಪ್ಪನ ಸುದ್ದಿ ತಗದ ಹೇಳತಿನ ಗಪ್ಪ ಕೂತ ಕೇಳೋ ಮ್ಯಾಗ ಅಪ್ಪ ಬಾಳ ದೊಡ್ಡ ಮಾಂತೀರಿ ಏ ಚಂದ್ರಗುಪ್ತ ಆಗ ಹೆಣತಿ ಎದ್ದಳು ಆಗಿನ ಟೈಮದೊಳಗ ಮನಿಯಾಗ ಗುಪ್ತನ ಹೆಣತಿ ಆಗಿನ ಗಳಿಗೆ ಆಗ ಮೂರ ತಿಂಗಳ ಇದ್ದಳು ಮನಿಯಾಗ ಪತಿ ತಿಳದ ಬಂತ ವಿಚಾರ ಮಾಡಿ ಅನ್ನೋ ತನ್ನ ಮನೆ ಶಾಣ ತಿಳಿಲೇವರಿ ಆಗುವ ತನಕೀಗ ಏ ಹೋಗಿ ಕುಂಡ್ರಬೇಕಂದು ಆಡಿವ್ಯಾಗ ಮಾಡಬೇಕಂತ ಹೋಗಿಪಾ ಹಿಂಗ ಹಾಳಾಗಿ ಅಂದ್ರೆ ಉದ್ಧಾರ ಆಗತಿ ತುಂಬ ಕೂಳು ಸಿಗತೈತಿ ನಮ್ಮ ಕೈಯಾಗ ಯಾಕಂದ್ರೆ ಯಾಕಂದ್ರ ಹಂಗೇನಿಲ್ರಿ ಯಾಕೆ ಮಾತಾಡ್ಬೇಕಾದಪಾ ಅಂದ್ರೆ ಇದು ವಾತಾವರಣ ತನೂ ಬಿಟ್ಟದರಿ ಇವತ್ತ ಇದು ಚರ್ಮ ಯಾಕೋ ಸ್ವಪ್ಪ ಇದನ್ನ ತಣ್ಣಗ ಅವಕ ಇಡೀಲಾಕತ್ತದ ಅದ್ರ ಸಂಬಂಧ

ತಪ್ಪ ಮಾಡತ್ತೆದೋ ಆಡುವಾಗ ಏ ತಪ್ಪ ಮಗು ಸೀಮಾ ಮನೆಗೆ ಬರುದರೊಳಗೆ ಮಗಳ ಹುಟ್ಟಿಳ ಇವನ ಮನೆ ಹನ್ನೆರಡು ವರ್ಷ ತಪ್ಪ ಮಾಡಿದವಂಗ ಆವಾಗ ಏ ಹಿಂದೆ ತಿಳಿಬೇಕಿತ್ತಾಗ ಏ ದಿನ ನಿತ್ಯ ಮಗಳ ಜಳಕ ಮಾಡುವಂಗ ಜಳಕ ಮಾಡ್ಲಾ ಕೂತ್ಲ ಬಚ್ಚಲ ಹಾಗಂಜ ನೆದ್ದ ಮಗಳ ಕುಬಸ ತಗದ ಎ ಕೂತಾಳೋ ಆವಾಗ ಏ ಹುಟ್ಟಿರು ಕುತದ ಗಾಡಿ ಮ್ಯಾಲ ಹಾಕ್ಯಾಳ ತಪ್ಪ ಮುಗಸಿ ಬಾಂದ ಬಾಗಿಲು ಹೊರಗ ಅಪ್ಪ ಇದ್ದ ಮಗ ತಪ್ಪ ಮುಗಿಸಿ ಬಾಂದ ಏ ತಪ್ಪ ಮುಗಿಸಿ ಬಂದ ಆಗ ಏ ಬಾಗಿಲ ಹೊರಗ ಇವ ನೆತ್ತ ಬಳಿಕ ಕೈಯು ನೆದರ ಬಿತ್ತಿ ತಕ್ಕೂ ಬಸ್ ಎಂತ ಯೌವನ ಹುಡುಗಿ ನಮ್ಮನಿ ಒಳಗೆ ತಿಳಿಯಲಿಲ್ಲೋ ಅಪ್ಪಗ ಏ ಕುಬುಸಿನ ಮ್ಯಾಲ ಮೋಹ ಮಾಡಿ ಆಗ ಮಗಳ ಮಾಡ್ಯ ನಾವು ಕೇಳ್ರಿ ಹ್ಯಾಂಗೆ ಮಗಳನ್ನೋದ ನೋಡಲಿಲ್ಲ ಮನಸ್ಸು ಮಾತ್ರ ಮಾಡಿದ ಕಾಲು ಬಿದ್ದ ಹೇಳ್ತಾಳ ಮಗಳ ಅಪ್ಪ ಏ ಹನ್ನೆರಡು ವರ್ಷ ನೀನು ತಪಕವಾದ ಬಳಕ ಮಗಳ ಜನ್ಮ ತಾಳಿನ ಮನಿಯಷ್ಟ ಪರಿ ಹೇಳಿದಾರ ಕರುಣೆ ಇವಂಗ ಬರಲಿ ಅಲ್ಲ ಕತ್ತಿತ್ತೋ ಮೈಯಾಗ ಏ ಮಗಳನ್ನು ನೋಡಲಿಲ್ಲ ಮನಸ್ಸು ಮಾತ್ರ ಮಾಡಿ ಬಿಟ್ಟ ಏ ಹಿಂಬಲ ಬೆನ್ನ ಹತ್ತಿ ಬಿಟ್ಟು ಆವಾಗ ಸಣ್ಣ ಮಗಳ ಗಾಬರಿಯಾಗಿ ಅಡವಿ ಒಳಗ ಓಡತಾಳು ಏ ಹಿಂಬಲ ಹತ್ತಿ ಬಿಟ್ಟು ಕ್ಷಣದಾಗ ಏ ಅಪ್ಪ ಗಂಜಿ ಮಗಳ ಸಿಂಧಿ ಗಿಡ ಆಗಿ ನಿತ್ತ ಬಿಟ್ಲೋ ಆಗ ಓಡಿ ಹೋಗಿ ಅಪ್ಪ ಗಿಡದ ಒಳಗ ನೋಡುತ್ತ ತಿಳದಾಗ ಏ ಗಿಡಾಗಿ ನಿತ್ರ ಸಹಿತ ಹೊಟ್ಟೆ ಬಿಡಬಾರ್ದಂತ ಯುವ ಹಟ್ಟ ತೊಟ್ಟು ತನ್ನ ಮನದ ಈಳಿಗೆ ಅವರ ಮನೆಯಾಗ ಹೋಗಿ ಈಳಿಗೆ ಹುಟ್ಟಿ ಬಾ ಕಾಸ ಸ್ವತ ಮಗಳ ಅಪ್ಪ ದೊಡ್ಡ ಮಾತು ಹೇಳಿ ಸ್ವತ ಮಗಳ ಕೂತ್ ಮಗಳ ಮೇಲೆ ಮನಸ್ಸು ಮಾಡಿದ ಚಂದ್ರ ಚಂದ್ರಗುಪ್ತ ಅರಸ ಅಪ್ಪ ದೊಡ್ಡ ಮಾತು ಹೇಳ್ತೀಯಲ್ಲ ನಾ ಮಾತಿ ಮಾತು ಕೊಡ್ಲಾತಿ ನಿನಗ